ಈಗಾಗಲೇ ನಾವು
ಸರ್, ಕನ್ನಡದ ಮೊದಲನೇ ಪ್ರಧಾನಿ ದೇವೇಗೌಡರು, ಅವ್ರ ಹೆಸರು ಒಂದು ಹಾಕ್ರಿ ಅಂತ ನಮ್ಮ ಒತ್ತಾಯ.
ಸುರೇಶ್ ಅವರೇ, ಸುರೇಶ್ ಅವರೇ,
ಪ್ರಧಾನಿ, ನಮ್ಮ ದೇಶದ ಒಬ್ಬ ಪ್ರಧಾನಿ ಆದಂತ ಅವ್ರದ್ದು ಒಂದು ಹಾಕಿ ಅಂತ ನನ್ನ ಒತ್ತಾಯ ಸ್ವಾಮಿ.
ಸುರೇಶ್ ಅವರೇ, ನಾಯಕರೇ, ನೀವು ಹೇಳಿದ್ ಕೇಳಿ. ನಾಯಕರೇ, ನಮ್ ಕೂಡ ಅತ್ಯಂತ ಗೌರವ ಇದೆ.
ಅದೇನೆ
ಹೇಳಿ, ಕೂತ್ಕೊಳ್ಳಿಯಪ್ಪ. ನಮ್ ಕೂಡ ಅತ್ಯಂತ ಗೌರವ ಇದೆ.
ಅವ್ರ ಮೊಮ್ಮಕ್ಕಳದು ಹಾಕಂತ ನೋಡ್ರಿ.
ನಮ್ಮ ರಾಜ್ಯದ ದೇಶದ ಮಾಜಿ ಪ್ರಧಾನಿ ಆಗಿದ್ರು ಅಂತ.
ಈಗ ಅದನ್ನ ನಮ್ ಮುಖ್ಯಮಂತ್ರಿಗಳ ಸಲಹೆ ಕೊಟ್ರೆ ನನಗೆ ಒಳ್ಳೇದು ಅಂತೀನಿ.
ಆಯ್ತು, ನಾವು ಮಾತಾಡೋದು ಕೇಳಿ, ನಾನು ಮಾತಾಡೋದು ಕೇಳಿ
ನಾನು ದಯಮಾಡಿ ಹಾಕ್ಸಿ ಸ್ವಾಮಿ, ದಯಮಾಡಿ ಅಂತ.
ನೋಡಿ. ನೀವೊಂದು ಹಿರಿಯ ನಾಯಕರಾಗಿದ್ದೀರಿ, ನೀವು ಅರ್ಥ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಎಲ್ಲರಿಗೂ ನಮಗೆ ಗೌರವ ಇದೆ, ಇಲ್ಲ ಅಂತಲ್ಲ, ಅದು ಆಗ್ಲೇಬೇಕು. ಯಾವಾಗ ಈಗ ನಾವು ಯಾರ್ದು ಹಾಕಿದ್ದು? ಸೇವೆ ಮಾಡಿ ನಮ್ಮ ಅಗಲಿದವರ ಬಗ್ಗೆ ನಾವು ಹಾಕಿದ್ದೇವೆ ಅಲ್ವ? ನೀವು ಈಗಲೇ ಹಾಕಿ ಈಗಲೇ ಹಾಕಿ ಅಂತ ಹೇಳಿದ್ರೆ ಎಂತ ನಾವು ಯಾರಿಗೆ ಏನಂತ ನಾನು ಹೇಳಲಿಕ್ಕೆ ಹೋಗುದು? ಅದಕ್ಕೆ ಅರ್ಥ ಬೇಕು, ಒಂದು ಮಾತಾಡೋದೊಂದು ಅರ್ಥ ಬೇಕಲ್ಲ, ಏನು ವಿಚಾರ ಅಂತ ಹೇಳಿ.
ವಾಜಪೇಯಿ.
ಮೈಕ್ ಆನ್ ಮಾಡಿ ಸರ್.
ಅಧ್ಯಕ್ಷರೇ, ಅಟಲ್ ಬಿಹಾರಿ ವಾಜಪೇಯಿ ಹಾಕ್ಬೋದಲ್ಲ?
ಏನಾಗಿದೆ? ಯಾಕೆ ಕಾಂಗ್ರೆಸ್ ಅಲ್ಲಿ ಹಾಕ್ಲಿಲ್ಲ?
ಯಾರ್ಯಾರು ಪ್ರತಿಮೆಗಳಿರ್ಬೇಕು ಅಂತ ಹಾಕಿದ್ದೀರಿ, ಅವೆಲ್ಲರೂ ಕೂಡ ನಮ್ಮ ಈ ದೇಶಕ್ಕೆ ಸೇವೆ ಮಾಡಿರ್ತಕ್ಕಂಥವ್ರು, ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಂಥವ್ರು, ಆಮೇಲೆ ವಿವಿಧ ಹಂತಗಳಲ್ಲಿ ದೇಶ ಸೇವೆಯನ್ನು ಮಾಡಿರ್ತಕ್ಕಂಥವ್ರು, ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ನಿಮ್ಮ ಡಿಸ್ಕ್ರಿಷನ್ನಲ್ಲಿ ವಿವೇಚನೆಯಿಂದ ಕೆಲವು ಫೋಟೋಗಳನ್ನು ಹಾಕಿದ್ದೀರಿ. ಹಿಂದೇನೂ ಕೂಡ ಹಿಂದಿನ ಅಧ್ಯಕ್ಷರು ಕೂಡ ಇದ್ದರು. ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗ್ಲಿಲ್ಲ, ಯಾಕೆ ಹಾಕಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡಕ್ ಹೋಗ್ಲಿಲ್ಲ. ನೀನ್ ಪ್ರಶ್ನೆ ಮಾಡಿಲ್ಲಪ್ಪ, ಬೇರೆಯವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಮೇಲೆ ಯಾರ್ಯಾರು ದಿವಂಗತರಾಗಿದ್ದಾರೆ, ಈ ದೇಶಕ್ಕೆ ಸೇವೆ ಮಾಡಿ ದಿವಂಗತರಾಗಿದ್ದಾರೆ, ಅವ್ರ ಫೋಟೋಗಳು ಹಾಕಿದ್ದೀರಿ, ರಾಷ್ಟ್ರ ನಾಯಕರ ಫೋಟೋಗಳನ್ನು ಹಾಕಿದ್ದೀರಿ. ಅದರಿಂದ ದಿವಂಗತರಾಗದವರು, ದೇಶ ಸೇವೆ ಮಾಡಿದವರು, ಸಮಾಜ ಸೇವೆ ಮಾಡಿದವರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂಥವ್ರು, ಮತ್ತೆ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದಂಥವ್ರು ಬಸವಣ್ಣವರು ಅಲ್ವಾ, ಅವ್ರ ಫೋಟೋ ಎಲ್ಲ ಹಾಕಿದ್ರಿ. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿ ನಾಯಕತ್ವ ವಹಿಸಿದಂಥವ್ರು, ಅವ್ರ ಫೋಟೋ ಹಾಕಿದ್ದೀರಿ. ಸೊ ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗಲ್ಲ, ನೀವು ಎಕ್ಸ್ಪ್ಲನೇಷನ್ ಕೊಡಬೇಕಾದಂತ ಅಗತ್ಯನೂ ಇಲ್ಲ.
ಅಲ್ಲ ಈಗ ಅದಕ್ಕೂ ಕೆಲವರ ಭಾವನೆಗಳು ಇರ್ಬೋದು. ವಾಜಪೇಯಿ ಅವರದೇನು ಹಾಕ್ಲಿ, ನಮ್ಗೆ ವಾಜಪೇಯಿ ಮೇಲೆ ಅತ್ಯಂತ ಗೌರವ ಇದೆ. ರಾಜೀವ್ ಗಾಂಧಿಗೆ ನನಗೆ ಅದಕ್ಕಿಂತ ಜಾಸ್ತಿ ಗೌರವ. ಯಾಕೆ? ಯುವಕರ 18 ವರ್ಷದ ಮತದಾನದ ಹಕ್ಕು, ಇವತ್ತು ಟೆಕ್ನೋ ತಂದದ್ದು, ಬೇರೆ ಬೇರೆ ಕಂಪ್ಯೂಟರ್ಸ್ ತಂದು, ಅಷ್ಟು ಮಾತಲ್ಲ, ಈ ಸೌತ್ ನಮ್ಮ ದಕ್ಷಿಣ ಭಾರತ ಶಾಂತಿಗಾಗಿ ತನ್ನ ಜೀವನವನ್ನೇ ಇವತ್ತು ತ್ಯಾಗ ಮಾಡಿ ಬಹುಶಃ ಕೊಟ್ಟಂತ ಆ ಜೀವನ ತ್ಯಾಗ ಮಾಡಿದಂತ ವ್ಯಕ್ತಿತ್ವ. ಸೊ ಇಂಥ ಹಲವಾರು ನಾಯಕರಿದ್ದಾರೆ ಅಂತ ತಾವು ಅರ್ಥ ಮಾಡಿಕೊಳ್ಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ನಾವು ಈ ಒಂದು ಫೋಟೋವನ್ನು ಇನ್ನೊಂದು ಅದ್ಯಾವುದೋ ರಾಜಕೀಯ ಪಕ್ಷಕ್ಕಾಗಿ ಅಥವಾ ಇನ್ನೊಂದು ಅದಲ್ಲ, ಇದು ನಾವೆಲ್ಲ ಆಗ್ಬೇಕು, ಎಲ್ಲರೂ ಆಗ್ಬೇಕಿತ್ತು, ಎಲ್ಲರೂ ಆಗ್ಲಿಲ್ಲ, ಎಲ್ಲರ ಪರವಾಗಿ ಇವರನ್ನು ನಾವು ಹಾಕಿದ್ದೇವೆ. ನಾವೆಲ್ಲ ಸಂತೋಷ ಪಡುವಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.